Adhya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ಸರ್ಕಾರವು ಬಾಲ್ಯ ವಿವಾಹ ಪದ್ಧತಿ, ಮಹಿಳೆಯರ ಮತ್ತು ಮಕ್ಕಳ ಅನೈತಿಕ ಸಾಗಾಣಿಕೆಯನ್ನು ತಡೆಗಟ್ಟಲು ಮತ್ತು ಸಾಗಾಣಿಕೆಗೆ ಒಳಗಾದ ಮಹಿಳೆಯರ ರಕ್ಷಣೆ ಮತ್ತು ಪುನರ್ವಸತಿ ಕಲ್ಪಿಸುವ ಉದ್ದೇಶದಿಂದ ಗ್ರಾಮ ಮಟ್ಟದಲ್ಲಿ ಮಹಿಳೆಯರ ಮತ್ತು ಮಕ್ಕಳ ರಕ್ಷಣೆ ಕಾವಲು ಸಮಿತಿಯನ್ನು ರಚಿಸಲಾಗಿದೆ ಎಂದು ಕಾವಲು ಸಮಿತಿಯ ಅಧ್ಯಕ್ಷ, ಪುರಸಭೆ ಸದಸ್ಯ ಪಾರಿ ಪರಮೇಶ್ ಹೇಳಿದರು. ಸೋಮವಾರ ಪಟ್ಟಣದ 22ನೇ ಅಂಗನವಾಡಿ ಕೇಂದ್ರದಲ್ಲಿ ಶಿಶು ಅಭಿವೃದ್ಧಿ ಇಲಾಖೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಕಾವಲು ಸಮಿತಿಯ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆಯ ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಲೋಕೇಶ್ ಮತ್ತು ವೈದ್ಯರಾದ ಅನಿರುದ್ಧ್ ಹಾಗೂ 22ನೇ ಕೇಂದ್ರದ ಅಂಗನವಾಡಿ ಶಿಕ್ಷಕಿ ಶೋಭಾರಾಣಿ ಮಾತನಾಡಿ ಬಾಲ್ಯ ವಿವಾಹದ ಬಗ್ಗೆ ಮಾಹಿತಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಪುರಸಭೆಯ ಸದಸ್ಯರಾದ ಸವಿತಾ ರಾಘವೇಂದ್ರ ಶೆಟ್ಟಿ, ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸುರಕ್ಷಣಾಧಿಕಾರಿ ಸುಧಾ, ಅಂಗನವಾಡಿ ಶಿಕ್ಷಕಿ ಆರ್ ಗೀತಾ, ಸುನೀತಾ, ಕೆಎಂ ಗೀತಾ, ವಿಶಾಲಾಕ್ಷಿ, ಆಶಾ ಕಾರ್ಯಕರ್ತರಾದ ವಿಶಾಲ, ಸುಜಾತ, ಲಕ್ಷ್ಮೀದೇವಿ, ಮುಖ್ಯೋಪಾಧ್ಯಾಯ ಚಂದ್ರಪ್ಪ ಇತರರು ಹಾಜರಿದ್ದರು.
ದೇಹದ ಅಂಗಾಂಗಗಳನ್ನ ಪಡೆಯೋದಕ್ಕೋಸ್ಕರ ಆಗಿರ್ಬೋದು ಮತ್ತು ಇನ್ನಿತರೆ ಯಾವ್ದಾರ ದುರುದ್ದೇಶದಿಂದಲೂ ಮಕ್ಕಳ ಕಳ್ಳ ಸಾಗಾಣಿಕೆ ಆಗೋದನ್ನ ನಾವು ತಪ್ಪಿಸಬೇಕಾಗಿದೆ. ಅದ್ರ ಜೊತೆಗೆ ಏನು ಇವತ್ತಿನ ದಿನ ಹಲವಾರು ರೀತಿಯ ಪ್ರಕರಣಗಳನ್ನು ನಾವು ಕಾಣ್ತಾ ಇದ್ದೀವಿ. ಅಂದ್ರೆ ಮಹಿಳೆಯರ ಅಪಹರಣಗಳ ಸಂಖ್ಯೆ ಇರ್ಬೋದು, ಅತ್ಯಾಚಾರ ಪ್ರಕರಣಗಳು ಇರ್ಬೋದು, ಮತ್ತು ಇನ್ನಿತರೆ ಪ್ರಕರಣಗಳಿಗೆ ರಕ್ಷಣೆ ನೀಡಬೇಕು ಅನ್ನೋ ಕಾರ್ಯಕ್ರಮವನ್ನು ಕೂಡ ಇದರಲ್ಲಿ ಅಳವಡಿಕೆ ಆಗಿರುತ್ತದೆ. ಇದ್ರ ಜೊತೆಗೆ ಮುಖ್ಯವಾಗಿ ಬಾಲ್ಯ ವಿವಾಹದ ಬಗ್ಗೆ ಏನಾದ್ರು? ವೆರಿ ಗುಡ್. ನಿಮಗೆ ಶಾಲೆಯಲ್ಲಿ ಹೇಳಿದಾರ, ಟೀಚರ್ಸ್ ಹೇಳಿದಾರ, ಅದ್ರ ಬಗ್ಗೆ ಅವೇರ್ನೆಸ್ ಕೊಟ್ಟಿದಾರ? ಎಷ್ಟು ವರ್ಷಕ್ಕೆ ಮದುವೆ ಆಗ್ಬೇಕು ಹೆಣ್ಮಕ್ಳು ಹೇಳಿ ನೋಡೋಣ.
ಓದೋದ್ರ ಕಡೆ ಜಾಸ್ತಿ ಗಮನ. ಎಷ್ಟನೇ ಕ್ಲಾಸಲ್ಲಿ ಇದ್ದೀರಾ ಎಲ್ಲ ಇಲ್ಲಿ? ಏಯ್ತ್ ಅಷ್ಟೇನಾ? ನೈನ್ತ್ ಯಾರು ಇಲ್ವಾ? ನೈನ್ತ್, ಏಯ್ತ್ ಅಷ್ಟೇನಾ? ಈಗ ಬಯಾಲಜಿ ನಿಮ್ಗೆಲ್ಲ ಬಂದಿರ್ಬೋದು. ಬಂದಿದೆನಾ? ಬಂದಿದೆನಾ? ಸ್ಟಾರ್ಟ್ ಆಗಿದೆನಾ? ಕಾವಲು ಸಮಿತಿ ಏನಕ್ಕೆ ಮಾಡ್ತಾರೆ ಅಂದ್ರೆ ಮಕ್ಕಳು ಕಳ್ಳ ಸಾಗಾಣಿಕೆ, ಇದು ಒಂದು ದಂಧೆ ಆಗ್ಬಿಟ್ಟಿದೆ, ಆಯ್ತಾ? ಕೆಲವೊಂದು ಫಿಲಮ್ ಅಲ್ಲೆಲ್ಲ ನೋಡಿರ್ಬೋದು ನೀವು. ಮುಂಬೈ, ಬೆಂಗಳೂರು ಅಂತ ನಗರದಲ್ಲಿ ಏನ್ ಮಾಡ್ತಾರೆ, ಮಕ್ಕಳನ್ನ ಕದ್ಬಿಟ್ಟು ಕಣ್ಣು ಕಣ್ಣು ಕೀಳೋದು, ಭಿಕ್ಷೆ ಬಿಡಕ್ ಬಿಡೋದು, ಫಿಲಮ್ ಅಲ್ಲೆಲ್ಲ ನೋಡಿದ್ದೀನಿ. ಕೆಲವೊಂದು ಫಿಲಮ್ ಅಲ್ಲಿ ಸುಮ್ನೆ ಬಿಡ್ಸಾಕ್ ತೋರ್ಸಿರ್ತಾರೆ, ಆಯ್ತಾ? ಮಕ್ಳು ಕಿಡ್ನಿ ಕಳ್ತನ ಮಾಡೋದು, ಆಯ್ತಾ? ನಿಮ್ ಜೊತೆ ಹೋಗ್ತಾ ಇರ್ತಾರೆ. ಬಹಳ ದಿವಸದಿಂದ ಅಬ್ಸರ್ವ್ ಮಾಡಿ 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 ನೀವು ಸ್ಕೂಲಿಂದ ಬಿಟ್ಟ ತಕ್ಷಣ ಮಕ್ಳು ಮುಂಚೆ ಎಲ್ಲ ಮಾಡೋರು ಚಾಕ್ಲೇಟ್ ತಿನ್ಸೋದು, ಆಯ್ತಾ? ಈಗ ದತುರಾ ಸೀಡ್ಸ್ ಅಂತ ಬರ್ತದೆ, ಆ ಸೀಡ್ಸ್ ಎಲ್ಲ ಚಪಾತಿಲಿ ಇಟ್ಬಿಟ್ಟು ಕೊಟ್ಟು ಮಕ್ಳನ್ನ ತಿನ್ಸ್ಬಿಟ್ಟು ಒಮಿನಿ ವ್ಯಾನಲ್ಲಿ ಹಾಕೊಂಡು ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬಿಡೋದು. ಪೊಲೀಸ್ ಸ್ಟೇಷನ್ ಎಲ್ಲ ನೋಡ್ತೀರಾ ನೀವು, ಮಕ್ಳು ಕಾಣೆ ಆಗಿದ್ದಾರೆ ಕಾಣೆ ಆಗಿದ್ದಾರೆ ಅಂತ ಬರ್ತಾರೆ. ಆ ಮಕ್ಳಲ್ಲಿ ಎಲ್ಲಿಗೆ ಹೋಗ್ತಾರೆ? ಸಿಕ್ಲೇಬೇಕು. ಈ ಊರಿಗೆ ಪಕ್ಕದೂರಿಗೆ ಹೋದ್ರೆ ಎಲ್ಲರೂ ಸಿಕ್ಲೇಬೇಕು. ಬಟ್ ಎಲ್ಲಿಗೆ ಹೋಗ್ತಾರೆ ಅವರು? ಈ ತರ ಕಾಣದೆ ಊರಿಗೆ ಎಲ್ಲೋ ದುಬೈಗೋ ಸೌದಿ ಅರೇಬಿಗೋ ಈ ತರ ಎಲ್ಲೆಲ್ಲೋ ಇದೊಂಥರ ನೆಟ್ವರ್ಕ್ ಇದು, ಆಯ್ತಾ? Last line.
ಕೇಳ್ಬೇಕು, ಆಯ್ತಾ? ಈ ತರ ಎಲ್ಲ ಮಾಡ್ತಾರೆ. ಇದು ಅವೇರ್ನೆಸ್ ಪ್ರೋಗ್ರಾಮ್. ಇದು ಸರ್ಕಾರ ಏನಕ್ಕೆ ಮಾಡುತ್ತೆ ಅಂದ್ರೆ, ನಿಮ್ ಜೊತೆ ಯಾರೋ ಹೋಗ್ತಾ ಇರ್ತಾರೆ, ನಿಮ್ ಫ್ರೆಂಡ್ಸ್ ಇರ್ತೀರಾ, ಇವತ್ತೇನೋ ಅವನು ಲೇಟ್ ಆಗೋದ, ಡೈಲಿ ಆಗಲ್ಲ ಇದು, ಆಯ್ತಾ? ಯಾರೋ ನೋಡ್ಬಿಟ್ಟು ಮಾಡುವಂತ ಇದು ದಂಧೆ ಇದು, ಆಯ್ತಾ? ಈಗ ಈಗ ಕಮ್ಮಿ ಆಗಿದೆ. ಈಗ ಪೊಲೀಸ್ ನೆಟ್ವರ್ಕ್ ಎಲ್ಲ.
ಈ ಕಾರ್ಯಕರ್ತರೇ ಮತ್ತು ಆಶಾ ಕಾರ್ಯಕರ್ತರೇ, ನಮ್ಮ ಮುಖ್ಯ ಆರೋಗ್ಯ ಅಧಿಕಾರಿಗಳೇ ಮತ್ತು ನಮ್ಮ ಡಾಕ್ಟರ್ ಆದಂಥ ಅನಿರುದ್ಧವರೇ, ನಮ್ಮ ಸೋದರಿ ಸವಿತಾ ಮೇಡಮ್ ಅವರೇ, ನಮ್ಮ ಮುಖ್ಯ ಉಪಾಧ್ಯಾಯರು ಮತ್ತು ಇವರಿಗೆ ವಂದಿಸ್ತಾ ನಾನು.